ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಮನೆ ಮುಂದೆ ರಂಗೋಲಿ ಹಾಕ್ತಾಯಿದ್ದೀನಿ. ನೋಡಿ ಆಚೆ ಕಡೆ ಎಷ್ಟು ಕತ್ತಲಿದೆ. ಕೋಳಿ ನೋಡಿ ಎಷ್ಟು ಜೋರಾಗಿ ಕೂಗ್ತಾಯಿದೆ. 4 ಗಂಟೆಗೆ ಸ್ಟಾರ್ಟ್ ಮಾಡಿಬಿಡುತ್ತೆ ಆ ಕೋಳಿ ಕೂಗೋದಕ್ಕೆ. ನಿಜವಾಗ್ಲೂ ಫ್ರೆಂಡ್ಸ್, ಆ ಥರ ಕೋಳಿ ಕೂಗ್ತಾಯಿದ್ರೆ ಊರಲ್ಲಿ ಇರೋ ಥರನೇ ಫೀಲಿಂಗ್ ಬರುತ್ತೆ. ಅಷ್ಟು ಚೆನ್ನಾಗಿ ಅದು ಕೋಳಿ ಕೂಗ್ತಾನೇ ಇರುತ್ತೆ. ಇವತ್ತು ಡೇ ಫುಲ್ಲು ವ್ಲಾಗ್ ಇರುತ್ತೆ ಫ್ರೆಂಡ್ಸ್. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಆದಷ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು. ನನ್ನ ಕೆಲಸದಲ್ಲೆಲ್ಲ ಏನೇನು ಅಡುಗೆ ಮಾಡ್ತೀನಿ ನಾನೆಲ್ಲ ತೋರಿಸ್ತೀನಿ. ನೋಡಿ, ಫಸ್ಟು ಮನೆ ಮುಂದೆ ರಂಗೋಲಿ ಹಾಕ್ಕೊಂಡಿದ್ದೀನಿ. ಹೊಸ್ಲೆಲ್ಲ ಒರೆಸ್ಬಿಟ್ಟು ರಂಗೋಲಿ ಹಾಕಿದ್ದೀನಿ. ಒಳಗಡೆ ಎಲ್ಲ ಕಸ ಗುಡಿಸಿದ್ದೀನಿ, ಮನೆ ಒರೆಸ್ಬೇಕು. ನೋಡಿ, ಮಾಪ್ ತಗೊಬಂದಿಲ್ಲೇ ಇದೆ, ರೂಮ್ ಆಯಿತು, ಇಲ್ಲಿಂದ ಒರೆಸ್ಕೊಂಡು ಹೋಗಬೇಕು. ಮನೆ ಮುಂದೆ ನೀರು ಹಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ನಿನ್ನೆ ದೇವ್ರ ಮನೆ ನೋಡಿ, ನಿನ್ನೆ ಫುಲ್ಲೆಲ್ಲ ನಿನ್ನೆ ಸಾಯಂಕಾಲ ಫುಲ್ಲು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಅಮ್ಮನ್ನ ನೆನಪು ಮಾಡ್ತೀನಿ ನಾನು. ಅಮ್ಮನ್ನ ನೆನಪು ಮಾಡಿಕೊಂಡು ನಿಮಗೊಂದು ಮಾತು ಹೇಳ್ತೀನಿ. ನಾವು ಚಿಕ್ಕ ಹುಡುಗರಿರುವಾಗ ನಮ್ಮಮ್ಮ ಎಲ್ಲ ಏನು ಮಾಡ್ತಿದ್ರಂದರೆ, ಒಲೆ ಇರ್ತಿತ್ತಲ್ವ, ಒಲೆಗೆ ನೈಟಲ್ಲೇ ಒಲೆ ಎಲ್ಲ ಸಾರಿಸ್ಬಿಟ್ಟು ಈ ಥರ ಒಲೆಗೆ ಅರಿಶಿನ ಕುಂಕುಮ ರಂಗೋಲಿ ಹಾಕ್ತಿದ್ರು. ನಿಮಗೆಲ್ಲ ಎಷ್ಟು ಜನಕ್ಕೆ ಅದು ನೆನಪಿದೆಯೋ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮರಿಬೇಡ್ರಿ. ನಮ್ಮ ಕಡೆ ಆದರೆ ಊರ ಕಡೆ ನೈಟಲ್ಲಿ ಮಲ್ಕೊಳ್ಳೋವಾಗ ಹೆಣ್ಮಕ್ಳು ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಲೆ ಎಲ್ಲ ಸಾರಿಸ್ಬಿಟ್ಟು ಅದಕ್ಕೆ ರಂಗೋಲಿ ಹಾಕ್ಬಿಟ್ಟು ಮಲ್ಕೊತಾರೆ. ಯಾಕಂದರೆ ಬೆಳಗ್ಗೆ ಅಡುಗೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಆಮೇಲೆ ನಮ್ಮ ಕಡೆ ಎಲ್ಲ ಅವಾಗೆಲ್ಲ ಒಲೆ ರಂಗೋಲಿ ಹಾಕ್ದಿರ ಸಾರಿಸ್ದಿರ ಒಲೆ ಹಚ್ತಾ ಇರಲಿಲ್ಲ. ಬಟ್ ಈಗ ಆ ಥರ ಪದ್ಧತಿ ಎಲ್ಲ ಇಲ್ಲ. ಕೆಲವ್ರು ನಡ್ಸ್ಕೊಂಡು ಹೋಗ್ತಾರೆ, ಕೆಲವ್ರು ಅದೆಲ್ಲ ಏನು ಇದು ಮಾಡಲ್ಲ. ಬಟ್ ನಾನಂತೂ ಸ್ವಲ್ಪ ಆದಷ್ಟು ಟ್ರೈ ಮಾಡ್ತೀನಿ. ಈ ಥರ ನಂಗೆ ಒಲೆ ಎಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ಬಿಟ್ಟು ಇಡಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ ನನಗೆ. ಕೆಲವರೆಲ್ಲ ಒರೆಸಿ ಸುಮ್ಮನೆ ಆಗಿಬಿಡ್ತಾರೆ. ಬಟ್ ಅದೇ ಥರ ಒಂದೆರಡು ನಿಮಿಷ ಅದಕ್ಕೆ ಅರಿಶಿನ ಕುಂಕುಮ ರಂಗೋಲಿ ಹಾಕಿದ್ರೆ ನಮ್ಮ ಸ್ಟವ್ ನೋಡಿ ಎಷ್ಟು ಸುಂದರವಾಗಿ ಎಷ್ಟು ಕಳೆಯಿಂದ ಕಾಣಿಸುತ್ತೆ. ಆದಷ್ಟು ಇದೊಂದು ಟ್ರೈ ಮಾಡಿ ಫ್ರೆಂಡ್ಸ್. ನಿಮಗೆ ಒಂದು ದಿವಸ ಮಾಡಿದ್ರೆ ಮತ್ತೆ ಎರಡನೇ ದಿವಸ ನಿಮಗೆ ಬಿಡಲಿಕ್ಕೆ ಮನಸ್ಸಾಗಲ್ಲ. ನಾನು ನೈಟ್ ಮಲಗೋವಾಗೇ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಥರ ಸ್ಟವ್ಗೆಲ್ಲ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಡ್ತೀನಿ. ಬೆಳಗ್ಗೆ ಎದ್ದು ಬರೋಷ್ಟಾಗಿ ಸ್ಟವ್ ಮುಂದೆ ನಿಂತ್ಕೊಂಡ್ರೂ ತುಂಬ ಖುಷಿಯಾಗುತ್ತೆ ಅಡುಗೆ ಮಾಡೋದಕ್ಕೆ. ಆದಷ್ಟು ಈ ಟಿಪ್ ಫಾಲೋ ಮಾಡಿ.
ಕವರ್ ಕವರ್ ಎತ್ಕಪ್ಪ, ಮರ್ಸ್ಬೋದು. ಆಮೇಲೆ ನಾನು ನೋಡಿ ಸಾಯಂಕಾಲ ಹೊತ್ತು ದೇವ್ರ ದೀಪ ಎಲ್ಲ ತೊಳೆದಿಕ್ಬಿಡ್ತೀನಿ. ಬೆಳಗ್ಗೆ ನಾನು ಸ್ನಾನ ಮಾಡಿಕೊಂಡು ಬೇಗ ಬೇಗ ಟಿಫನ್ ಮಾಡಿಬಿಟ್ಟು ದೇವ್ರ ದೀಪ ಹಚ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನಿನ್ನೆ ಸಾಯಂಕಾಲ ತಗೊಬಂದಿರೋ ಹೂವು ಇದು, ಎಷ್ಟು ಚೆನ್ನಾಗಿದೆ. ಬೇಗ ಬೇಗ ಈಗ ಪೂಜೆ ಮಾಡಬೇಕು. ಫ್ರೆಂಡ್ಸ್, ಇವಾಗ ದೀಪಾರಾಧನೆ ಮಾಡಿಕೊಂಡೆ ಕೆಲ್ಸಕ್ಕೆ ಹೋಗಬೇಕು. ಕೆಲ್ಸಕ್ಕೆ ಹೋಗ್ದಿರೋ ಮುಂಚೆನೇ ನಾನು ಬೆಳಗ್ಗೆ ಟೈಮು ದೀಪಾರಾಧನೆ ಮಾಡಿಕೊಂಡು ಹೋಗ್ತೀನಿ. ಅದು ನನಗೆ ಅಭ್ಯಾಸ. ಇದೇ ಥರ ಅಭ್ಯಾಸ ನೀವು ಮಾಡ್ಕೊಳ್ಳ್ರಿ. ಬೆಳಗ್ಗೆ ಟೈಮ್ ಮನೇಲಿ ದೀಪಾರಾಧನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆದಷ್ಟು ಟ್ರೈ ಮಾಡಿ ನೋಡಿ. ಟಿಫನ್ ಬಂದುಬಿಟ್ಟು ಮಕ್ಕಳಿಗೆ ಇವಾಗ ಟೊಮೊಟೊ ಬಾತ್ ಮಾಡಿದ್ದೀನಿ. ಅದೇ ದೇವ್ರಿಗೆ ಪ್ರಸಾದ ಇಟ್ಟೆ ಟೊಮೊಟೊ ಬಾತು. ಬೆಳಗ್ಗೆ ಬಂದೆ ಕೆಲಸಕ್ಕೆ. ಇವತ್ತು ತುಂಬ ಜಾಸ್ತಿ ಲೇಟಾಗೋಯ್ತು. ಬೇಗ ಬೇಗ ಹೋಗಬೇಕು, ಯಾಕಂದರೆ ಇನ್ನೊಂದು 15 ನಿಮಿಷದಲ್ಲ ಹುಡುಗಿಗೆ ಸ್ಕೂಲ್ ಬಸ್ ಬಂದುಬಿಡುತ್ತೆ. ಅಷ್ಟೊತ್ತಿಗೆ ಹೋಗಿ ನಾನು ಬೇಗ ಬೇಗ ಬಾಕ್ಸ್ಗೆ ಏನಾದರೂ ಮಾಡಿಕೊಡ್ಬೇಕು. ಏನು ಮಾಡೋದೋ ಗೊತ್ತಿಲ್ಲ, ತುಂಬ ಲೇಟಾಗೋಯ್ತು ಇವತ್ತು. ಫ್ರೆಂಡ್ಸ್, ಇವಾಗ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಮಧ್ಯಾಹ್ನಕ್ಕೆ ದಾಲ್ ಮಾಡಿದ್ದೀನಿ, ಮತ್ತು ಸೊಪ್ಪು ಪಲ್ಯ, ವೈಟ್ ರೈಸ್ ಮತ್ತು ಸೇಮಿಯಾ ಉಪ್ಮಾ. ಬೆಳಗ್ಗೆ ಟಿಫನ್ನು ಮತ್ತು ಮಧ್ಯಾಹ್ನಕ್ಕೆ ಎರಡು ಟೈಮ್ಗೆ ಮಾಡಿದ್ದೀನಿ. ಇವಾಗ ಗೋಬಿ ಆಲೂ ಹಾಕಿ ಪಲ್ಯ ಮಾಡಿದ್ದೀನಿ, ಮತ್ತು ಚಪಾತಿ, ಇನ್ನೂ ಚಪಾತಿ ಮಾಡ್ತಾಯಿದ್ದೀನಿ. ಡ್ರೈ ಗೋಬಿ ಆಲೂ ಪಲ್ಯ. ನೋಡಿ ಫ್ರೆಂಡ್ಸ್, ಇದು ಕಚೋರಿ, ಮನೆಯಲ್ಲೇ ಮಾಡ್ತಿರುವಂಥ ಒಂದು ಕಚೋರಿ ಇದು, ಮನೆಯಲ್ಲೇ ಮಾಡಿರೋದು, ತುಂಬ ಚೆನ್ನಾಗಿರುತ್ತೆ ಇದು. ಫ್ರೆಂಡ್ಸ್, ಅಲ್ಲಿ ಮೇಲೆ ನಾನು ಅಡುಗೆ ಮಾಡ್ತಾಯಿದ್ದೆ. ಅಡುಗೆ ಮಾಡ್ತಾಯಿದ್ರೆ ಆಂಟಿ ಹೇಳಿದ್ರು, ಅಲ್ಲಿ ತೆಂಗಿನಕಾಯಿ ಬಿದ್ದಿದೆ ಹೋಗು ತಗೋ ಅಂತ. ಹಾಂ ಆಗೈ ಹಾಂ ಏ ಬಾಯ್. ತೆಂಗಿನಕಾಯಿ ಬಿದ್ದಿತ್ತು ಮೇಲಿಂದ, ಅದಕ್ಕೆ ಆಂಟಿ ಹೇಳ್ತಿದ್ರು ಹೋಗಿ ತಗೋಬಾ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ, ನೀರು ಫುಲ್ ಇದ್ದಾವೆ. ಅಮ್ಮ ಹೇಳ್ತಾರೆ ಬೇಗ ಓಡು ಓಡು ಓಡು, ಯಾರಾದರೂ ತೊಗೊತಾರೆ ಅಂತ ಹೇಳ್ತಾರೆ ತೆಂಗಿನಕಾಯಿಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಲಸ ಐತೆ, ಅಲ್ಲಿ ಹೋಗಬೇಕು. ಪೆಟ್ರೋಲ್ ಖಾಲಿಯಾಗಿದೆ, ಹೋಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು ಇವಾಗ. ಅಣ್ಣ 50ಕ್ಕೆ ಹಾಕಿ, 50ಕ್ಕೆ. ಹೌದು ನೋಡಿ ಫ್ರೆಂಡ್ಸ್, ಮತ್ತೆ ಇಲ್ಲಿ ಬಂದೆ ಕೆಲಸದ ಹತ್ರ. ಕೆಲಸ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಬೇಕು. ಇವಾಗ 11:15 ಆಯಿತು, ಹೋಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಬೆಳಗ್ಗೆನೂ ನಾನು ಕೆಲಸಕ್ಕೆ ಬರೋವಾಗ 6:30ಗೆ ಮಳೆ ಸ್ಟಾರ್ಟ್ ಆಯಿತು. ಇವಾಗನೂ ಮಳೆ ಒಂದೊಂದೇ ತುಂತುರಣಿ ಮಳೆ ಬೀಳ್ತಾನೇ ಇದೆ ಇವಾಗ. ನೋಡಿ, ಈಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ದೀನಿ. ನೋಡಿ, ಇದು ಏನು ಹೂವು ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ ಹೂವು, ಕಲರ್ ಕಲರಲ್ಲಿದೆ. ಬೆಳಗ್ಗೆಯಿಂದ ಸ್ಟಾರ್ಟ್ ಮಳೆ. ದಾಸವಾಳ ಹೂವು ನೋಡಿ ಎಷ್ಟೊಂದಿದ್ದಾವೆ, ಎಷ್ಟು ಚೆನ್ನಾಗಿದೆ ಎಲ್ಲ ನೋಡೋದಕ್ಕೆ, ತುಂಬ ಚೆನ್ನಾಗಿದೆ ಹೂವು ಇದು. ನೋಡಿ, ಅಲ್ಲಿವರೆಗೂ ಇದ್ದಾವೆ ನೋಡಿ. ಇಲ್ಲ ನೀರಿದೆ ನೋಡಿ, ಕಾಣಿಸ್ತಿದ್ಯಾ ನಿಮಗೆ ಮಳೆ ಹನಿ ಬರೋದು? ಬಟ್ಟೆಗಳಿತ್ತು ಒಗೆಯೋದು, ಹೋಗಿ ಬಟ್ಟೆ ಒಗೆಯೋಣ ಅಂತ ಹೋದೆ, ನೋಡಿದ್ರೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ನೋಡಿ ಮಳೆ ಹನಿ ಹೆಂಗೆ ಬೀಳ್ತಿದೆ. ಬೆಳಗ್ಗೆನೂ ಬರೋವಾಗ ಇಷ್ಟೇ ಮಳೆ ಬರ್ತಿತ್ತು, ಇವಾಗ ನೋಡಿ ಇದೇ ಥರ ಮಳೆ ಬರ್ತಿದೆ. ಫಾಸ್ಟಾಗಿ ಊಟ ಮಾಡು ಪ್ಲೀಸ್, ಓಕೆ? ಊಟ ಮಾಡು. ಹಪ್ಪಳ ತೆಗಿ, ತಲೆ ಮೇಲೆ ಇಟ್ಕೊಬಾರ್ದು. ನೋಡಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ವ್ಲಾಗ್ ಇರುತ್ತೆ. ವಿಹಾನ್ ಸ್ಕೂಲಿಂದ ಇವಾಗ ಬಂದ, ಅವನಿಗೆ ಊಟ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿಸ್ಬಿಡ್ತೀನಿ,
ಅಮ್ಮ, ನಾನು ಡೇಕೇರ್ಗೆ ಹೋಗಲ್ಲ. 1-2 ಮಿನಿಟ್ಸ್ ಕೊಡಲ್ಲ ವಿಡಿಯೋ ಮಾಡ್ತಿರೋದು.
ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನೋಡಿ, ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಇದು ವ್ಲಾಗು. ತಿನ್ನು ಶಮೆ. ನೋಡಿ ಫ್ರೆಂಡ್ಸ್, ಸಾಯಂಕಾಲ ಇವಾಗ ಕೆಲ್ಸಕ್ಕೆ ಹೋಗ್ತಿದ್ದೆ, ಇವಾಗ ದೇವ್ರ ದೀಪ ಹಚ್ಕೊಂಡಿದ್ದೀನಿ. ನೋಡಿ, ಸಾಯಂಕಾಲ ದೇವ್ರ ದೀಪ ಹಚ್ಬಿಟ್ಟು ಇವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಅಡುಗೆ ನೋಡಿ ನೈಟ್ಗೆ ಇವತ್ತು ಮಾಡಿಕ್ಬಿಟ್ಟೆ. ಅವರೇ ಬೇಳೆ ಮತ್ತು ಹೀರೆಕಾಯಿ ಹಾಕ್ಬಿಟ್ಟು ಬೇಳೆ ಸಾಂಬಾರು ಮಾಡಿದ್ದೀನಿ. ವೈಟ್ ರೈಸ್ ನೋಡಿ, ಇನ್ನು ಬೆಳಗ್ಗೆ ಮಾಡಿರೋದು ನೋಡಿ, ಅವಲಕ್ಕಿ ಹಂಗೆ ಇದೆ ನೋಡಿ. ನೈಟ್ಗೂ ಆಯಿತು ಅಡುಗೆ. ಮತ್ತು ಬಂದ ತಕ್ಷಣ ವಿಹಾನ್ಗೆ ಊಟ ಮಾಡಿಸೋದೊಂದಿರುತ್ತೆ. ನೋಡಿ, ಎಲ್ಲ ಕೆಲಸನೂ ಆಯಿತು. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ದೇವ್ರ ದೀಪನೂ ಹಚ್ಚಿದ್ದೀನಿ. ಚಾಮಿ ಹೋಗ್ಬಿಟ್ಟು ಬರಲ್ಲ ಕೆಲಸಕ್ಕೆ, ತೆಗಿ ಬಾಯಿಲ್ಲ ಅದು ಹಾಕೋಬೇಡ.
ಅಮ್ಮ, ಬೇಗ ಬಾ, ಬರ್ತಾ ಬಿಸ್ಕೆಟ್ ತಗೊಂಬ.
ಓಕೆ ಆಯಿತು, ಓಕೆ ಆಯಿತು, ನಿಜವಾಗ್ಲೂ
ನಿಜ ಮೊನ್ನೆ ನೀನ್ ತಂದಿಲ್ಲ, 3 ದಿವಸ ನಂಗೆ ಕೇಳಿದೆ ತಂದಿಲ್ಲ.
ಸರಿ ಆಯಿತು, ತಗೊಬರ್ತೀನಿ ನೋಡಿ, ಟೈಮ್ ಆಯಿತು ಕೆಲಸಕ್ಕೆ. ಸ್ವಾಮಿ ಕಾಪಾಡಪ್ಪ. ನೋಡಿ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಕೆಲ್ಸಕ್ಕೆ ಹೋಗ್ತಿದ್ನಲ್ವ, ನೋಡಿ ಇಲ್ಲಿ ಮಹಾಮಂಗಳಾರತಿ ನಡೀತಾ ಇದೆ. ಬನ್ನಿ ನಿಮಗೂ ತೋರಿಸ್ತೀನಿ.
सिया देवी माई की जय, कृष्ण कन्हैया लाल की जय, राम साथी रामदेव जी की जय, हनुमान जी महाराज की जय, अपने अपने माता पिता गुरुदेव की जय, जय हो भाई की जय जय।
ನೋಡಿ ಫ್ರೆಂಡ್ಸ್, ಸಾಯಂಕಾಲ ದೇವಸ್ಥಾನಕ್ಕೆ ಬಂದೆ. ಬೆಳಗ್ಗೆ ಬಂದು ಹೂವು ಕೊಟ್ಬಿಟ್ಟು ಹೋದ್ನಲ್ವ, ಇವಾಗ ಕೆಲ್ಸಕ್ಕೆ ಹೋಗುವಾಗ ಸಾಯಂಕಾಲನೂ ಬಂದೆ. ನೋಡಿ, ದೇವ್ರಿಗೆ ಬೆಳಗ್ಗೆ ಇಟ್ಟಿರೋ ಪ್ರಸಾದ ಇವಾಗ ನನಗೆ ಸಿಕ್ತು, ತುಂಬ ಖುಷಿ ಆಯಿತು. ಆ ದೇವ್ರ ಮಹಾಪ್ರಸಾದ ಇದು. ಈ ಪ್ರಸಾದ ಸಿಕ್ಕಿರೋದಕ್ಕೆ ಆ ದೇವ್ರಿಗೆ ಚಿರಋಣಿಯಾಗಿರ್ತೀನಿ. ಆ ದೇವರು ನಿಮಗೂ ಎಲ್ಲರಿಗೂ ಚೆನ್ನಾಗಿ ಕಾಪಾಡ್ಕೊ ಬರಲಿ ಅಂತ ಹೇಳ್ಬಿಟ್ಟು ಮನಸ್ಫೂರ್ತಿಯಾಗಿ ನಾನು ಆ ದೇವ್ರ ಹತ್ರ ಬೇಡ್ಕೊತೀನಿ. ನಮಗೂ ನಿಮಗೂ ಎಲ್ಲರಿಗೂ ಚೆನ್ನಾಗಿ ಭಗವಂತ ಕಾಪಾಡ್ಕೊಂಡು ಬರಬೇಕು. ಇವಾಗ ಕೆಲ್ಸಕ್ಕೆ ಬಂದಲ್ವ, ಬಂದುಬಿಟ್ಟು ಅವಲಕ್ಕಿ ತೊಳೆದು ಇಟ್ಟಿದ್ದೀನಿ. ಅವಲಕ್ಕಿ ಚಿತ್ರಾನ್ನ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಆಲೂಗಡ್ಡೆ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಅವಲಕ್ಕಿ ಚಿತ್ರಾನ್ನ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಎಲ್ಲ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ನಾನು ಫ್ರೈ ಮಾಡಿ ಸಪ್ರೇಟಾಗಿ ಇಟ್ಕೊಂಡು ಲಾಸ್ಟಲ್ಲಿ ಹಾಕ್ತೀನಿ, ಫಸ್ಟೇ ಹಾಕಲ್ಲ. ಫಸ್ಟೇ ಹಾಕ್ಬಿಟ್ರೆ ಕಡಲೆ ಬೀಜ ಸಾಫ್ಟ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ನೋಡಿ, ಈ ಥರ ಆಲೂಗಡ್ಡೆ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿಬಿಟ್ಟು ಟೊಮೊಟೊ ಎಲ್ಲ ಹಾಕಾದ್ಮೇಲೆ ಆಮೇಲೆ ಅವಲಕ್ಕಿ ಎಲ್ಲ ಹಾಕಿ ಇನ್ನೇನು ಸ್ಟವ್ ಇಳಿಸ್ತೀವಲ್ವ, ಆವಾಗ ಇದಾಕ್ತೀನಿ ಕಡಲೆ ಬೀಜ, ಇವಾಗ ಹಾಕಲ್ಲ. ನೋಡಿ, ಇವಾಗ ಆಲೂಗಡ್ಡೆ ಟೊಮೊಟೊ ಎಲ್ಲ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆಲೂ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು. ಮುಚ್ಚಿಟ್ಬಿಡೋಣ. ನೋಡಿ, ಇದು ಅವಲಕ್ಕಿದಲ್ಲಿ ಅವಲಕ್ಕಿ ಚೆನ್ನಾಗಿ ತೊಳೆದ್ಬಿಟ್ಟು ಸಾಫ್ಟಾಗಿ ನೆನೆಸಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಒಂದು ನಿಂಬೆಹಣ್ಣು ರಸ ಹಾಕಿದ್ದೀನಿ. ಆಮೇಲೆ ಒಂದೂವರೆ ಸ್ಪೂನಷ್ಟು ಸ್ವಲ್ಪ ಶುಗರ್ ಹಾಕಿದ್ದೀನಿ. ಶುಗರ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಪೋಹ, ಅದೇ ಅವಲಕ್ಕಿ ಚಿತ್ರಾನ್ನ. ಇದು ಫಸ್ಟು ನಾವು ಚೆನ್ನಾಗಿ ತೊಳ್ಕೊಂಡು ನೆನೆಸ್ಕೋಬೇಕು. ಮಧ್ಯೆ ಮಧ್ಯೆ ಈ ಥರ ಸ್ವಲ್ಪ ಏನಾದರೂ ಡ್ರೈ ಅಂತ ಅನ್ಸಿದ್ರೆ ಒಂಚೂರು ನೀರು ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಫುಲ್ ಹಾಲು ಎಲ್ಲ ಸಾಫ್ಟ್ ಆದಮೇಲೆ ಇವಾಗ ನಾನು ಪೋಹ ಹಾಕ್ತೀನಿ. ಅವಲಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಮತ್ತೆ ಸ್ವಲ್ಪ ಒಂದು 5 ನಿಮಿಷ ಸ್ಲಿಮ್ಮಲ್ಲೇ ಇಡಬೇಕು. ಆಗಿದೆ ನೋಡಿ, ಇವಾಗ ಇದು ಅವಲಕ್ಕಿ ಚಿತ್ರಾನ್ನ ರೆಡಿ ಆಯಿತು. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕಟ್ ಮಾಡಿಟ್ಟಿರೋ ಕೊತ್ತಂಬರಿ ಸೊಪ್ಪು.
ಆವಾಗೆ ಫ್ರೈ ಮಾಡಿ ಇಟ್ಟಿದ್ವಲ್ಲ ಕಡಲೆ ಬೀಜ, ಆ ಕಡಲೆ ಬೀಜನೂ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಆಮೇಲೆ ಮಿಕ್ಸ್ ಮಾಡಿಬಿಟ್ಟು ತೊಗೊಳ್ಳೋದಷ್ಟೇ. ಬಟ್ ಈಗ ನಾನು ಹೀಗೆ ಮುಚ್ಚಿಟ್ಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ. ರೆಡಿ ಆಯಿತು ಅವಲಕ್ಕಿ ಚಿತ್ರಾನ್ನ. ಇದು ಫುಲ್ ವೀಡಿಯೋ ನಂದು ಚಾನಲಲ್ಲಿದೆ, ಬೇಕಂದರೆ ನೀವು ಚೆಕ್ ಮಾಡಿ. ಮತ್ತೊಂದು ಜಾಗದಲ್ಲಿ ಕೆಲಸದಲ್ಲಿ ಇವಾಗ ನೈಟಿಗೆ ಪನ್ನೀರು ಮತ್ತು ಟೊಮಾಟೊ ಹಾಕ್ಬಿಟ್ಟು ಟೊಮೊಟೊ ಗೊಜ್ಜು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇಟ್ಟಿದ್ದೀನಿ ಇಲ್ಲಿ ಚಪಾತಿ ಹಿಟ್ಟು ಇಟ್ಟಿದ್ದೀನಿ, ಚಪಾತಿ ಮಾಡಬೇಕು. ಬೇಗ ಬೇಗ ಮಾಡಿಬಿಟ್ಟು ಮತ್ತೆ ಮನೆಗೆ ಹೋಗಬೇಕು. ಪಾಪ ವಿಹಾನ ಏನು ಮಾಡ್ತಿದ್ದಾನೋ ಏನು ಕಥೆನೋ ಗೊತ್ತಿಲ್ಲ. ಎತ್ತು ಬಂದು ಮತ್ತೆ ಕೆಲಸಕ್ಕೆ ಬರೋವಾಗ ಬಂದು ಮತ್ತೆ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋದ್ನಲ್ವ, ಲೇಟಾಗೋಯ್ತು. ಈಗ ಆಗಲೇ ಟೈಮ್ 8:30 ಆಯಿತು. ಬೇಗ ಬೇಗ ಮುಗಿಸ್ಕೊಂಡು ಹೋಗಬೇಕು. ಇನ್ನೂ ಒಂದು ಜಾಗದಲ್ಲಿದೆ ನಾನು ಅಡುಗೆ ಮಾಡೋದು. ಇವಾಗಾದರೆ ಇಲ್ಲಿ ಟೊಮೊಟೊ ಚಟ್ನಿ, ಟೊಮೊಟೊ ಪನ್ನೀರ್ ಹಾಕ್ಬಿಟ್ಟು ಟೊಮೊಟೊ ಚಟ್ನಿ, ಟೊಮೊಟೊ ಗೊಜ್ಜು ಮತ್ತು ಚಪಾತಿ ಮಾಡಿಬಿಟ್ಟು ಬೇಗ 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 ಮಾಡ್ತೀನಿ. ಯಾಕಂದರೆ ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀನಿ ನಾನು. ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬೇಗ ಮನೆಗೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ಆಯಿತು ಚಪಾತಿ ಪಲ್ಯ. ನೋಡಿ ಚಪಾತಿ ಮತ್ತು ಪನ್ನೀರ್ ಟೊಮೊಟೊ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕೆಲಸ ಮುಗೀತು. ಈಗ ಮನೆಗೆ ಹೋಗ್ತಾಯಿದ್ದೀನಿ. ಇವಾಗ ಬಂದು ಇಲ್ಲಿ ಚಪಾತಿ ಮತ್ತು ಆಲೂಗಡ್ಡೆ ಫ್ರೈ ಮಾಡಿದ್ದೆ. ಈ ಮನೆಯಲ್ಲೆಲ್ಲ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಬಂದಿದ್ದೀನಿ. ಅಂದರೆ ಹೋಗಿ ವಿಹಾನ್ಗೆ ಹೋಗಿ ಊಟ ಮಾಡಿಸ್ಬೇಕು. ಪಾಪ ವಿಹಾನ್ ಕಾಯ್ತಾ ಇರ್ತಾನೆ, ಯಾವಾಗ ಅಮ್ಮ ಬರುತ್ತೆ ಯಾವಾಗ ಅಮ್ಮ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ಹೋಗ್ತಾ ಇದ್ದೀನಿ ಮನೆಗೆ. ಆಯಿತು, 9:45 ಆಗಿದೆ ಟೈಮ್ ಇವಾಗ. ಈಗ ಕೆಲಸ ಮುಗಿಸ್ಕೊಂಡು ಈಗ ನಾನು ಮನೆಗೆ ಹೋಗ್ತಿದ್ದೀನಿ. ಮಾಡ್ಬಿಟ್ಟು ಪಚ್ಚ ಶಮೆ ಎದ್ದೇಳು ಶಮೆ, ನನ್ನ ಜಾಣ ಅಲ್ಲಪ್ಪ ನೀನು, ಎದ್ದೇಳಪ್ಪ. ಹ್ಞೂ ಊಟ ತಿನ್ನ ಎದ್ದೇಳಪ್ಪ. ಹ್ಞೂ ತಗೋ. ಹ್ಞೂ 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 ವಾವ್, ನಿನ್ನ ಕಲರ್ ಎಷ್ಟು ಚೆನ್ನಾಗಾಗಿದೆ, ಮೆಹಂದಿ ಕಲರ್ ವಿಹಾನ್, ಮೆಹಂದಿ ಕಲರ್ ಎಷ್ಟು. ಕುತ್ಕೋ ಶಮೆ, ಕುತ್ಕೊಂಡು ಊಟ ಮಾಡಪ್ಪ, ಕುತ್ಕೋ. ಹ್ಞೂ ಕುತ್ಕೊಂಡು ಊಟ ಮಾಡು. ಹಾಂ ಸಾಕು ಅನ್ಬಾರ್ದಪ್ಪ. ನೋಡಿ, ನಾನು ಕೆಲಸದಿಂದ ಬರೋಷ್ಟಾಗ ನೀನು ಮಲ್ಕೊಳಲ್ಲ ಅಂತ ಹೇಳ್ದೆ ತಾನೆ, ನೀನು ಮಲ್ಕೊಳಲ್ಲ ಅಂತ ಹೇಳ್ದೆ ತಾನೆ. ಹ್ಞೂ ತಿನ್ನು, ಎದ್ದೊಳು ಬಂಗಾರ. ಹ್ಞೂ ನೋಡಿ ಫ್ರೆಂಡ್ಸ್, ನಾನು ಕೆಲಸದಿಂದ ಬರೋಷ್ಟೊತ್ತಿಗೆ ಇವತ್ತು ವಿಹಾನ್ ಮಲ್ಕೊಬಿಟ್ಟಿದ್ದಾನೆ. ಎಬ್ಬಿಸಿ ಊಟ ಮಾಡಿಸ್ತಾ ಇದ್ದೀನಿ. ಅವನು ಹ್ಞೂ ಅಂತ ಇದ್ದಾನೆ ನಿದ್ದೆದಲ್ಲಿ. ಬಟ್ ಮಗು ಹಶುಕೊಂಡಿದ್ದಾನೆ, ಊಟ ಮಾಡ್ತಿದ್ದಾನೆ. ನೋಡಿ ನನ್ನ ಡೇಯಲ್ಲಿ ಹಿಂಗಿರುತ್ತೆ ಕೆಲಸ. ಸೋಮವಾರ ಪ್ರತಿ ದಿವಸನೂ ಹಿಂಗೆ ಇರುತ್ತೆ. ಕೂತ್ಕೊಂಡು ತಿನ್ನು ಶಮೆ ಬಂಗಾರ, ಕೂತ್ಕೊಂಡು ತಿನ್ನು ಶಮೆ.
ಮಲ್ಕೊಂಡೇ ತಿಂತಾ ಇದ್ದಾನೆ. ಹೆಂಗೋ ತಿನ್ನಲಿ, ಹೊಟ್ಟೆಗೆ ಊಟ ಸೇರಲಿ ಫಸ್ಟು ಮಗುಗೆ. ಜಾಣ ಚಮ್ಮೆ, ಗುಡ್ ಬಾಯ್ ಚಮ್ಮೆ. ಪಾಪ ಪ್ರಜ್ಜುನು ಮಲ್ಕೊಬಿಟ್ಟಿದ್ದಾನೆ. ಅವನು ಊಟ ಮಾಡಿದ್ನೇ ಇಲ್ಲ ಗೊತ್ತಿಲ್ಲ. ಅವನು ಊಟ ಮಾಡಲಿಲ್ವಾ? ಅವನು ಊಟ ಮಾಡಿಲ್ವಂತೆ ನೋಡಿ, ಮಲ್ಕೊಬಿಟ್ಟಿದ್ದಾನೆ. ನೋಡಿ ಹಂಗೆ ಸ್ವಲ್ಪ ಊಟ ಮಾಡಿಬಿಟ್ಟ ಸ್ವಲ್ಪ ಪಾಪ ವಿಹಾನ ಹಶುಕೊಂಡಿದ್ದ ಅನಿಸುತ್ತೆ. ನಿದ್ದೆ ಕಣ್ಣಲ್ಲೇ ತಿನ್ಸಮ್ಮ ತಿನ್ಸಮ್ಮ ಅಂತ ನಂದ. ತಿಂದ್ಬಿಟ್ಟು ಹಂಗೆ ಬೆಡ್ಶೀಟ್ ಹೊತ್ಕೊಂಡು ಪಜ್ಜು ಜೊತೆ ನೋಡಿ ಮಲ್ಕೊಬಿಟ್ಟ. ಒಂಚೂರು ನೀರು ಕುಡಿದ್ಬಿಟ್ಟು ಅವ್ನಿಗೆ ಎಷ್ಟು ನಿದ್ದೆ ಬರ್ತಿದೆಯೋ ಗೊತ್ತಿಲ್ಲ, ತುಂಬ ಹಶುವಾಗ್ತಿದೆ ಅನಿಸುತ್ತೆ. ಈ ಕೆಲಸದಿಂದ ಬಂದು ತಿನ್ಸಿದೆ, ತಿಂದ. ಅವ್ನು ನೋಡಿ ಕಾಲಾಕ್ಬಿಟ್ಟು ಅವನ ಮೇಲೆ ಮಲಗಿರೋದು, ದೊಡ್ಡ ಕತ್ತೆ. ವಿಹಾನ್ ಮೇಲೆ ಎಷ್ಟು ಕಾಲಾಕಿರೋದು ನೋಡಿ. ತಮ್ಮ ಕಾಲೈತಪ್ಪ ಮಗು ಮೇಲೆ ಕಾಲ ಹ್ಞೂ ಚಲ್ರಿ.